ಎಲ್ಲರಿಗೂ ನಮಸ್ಕಾರ. ಕರ್ಕಿ ಕೇಶವದಾಸರ ಒಂದು ರಚನೆ. ಆದದ್ದು ಮರೆತು ಶ್ರೀರಂಗನ ಭಜಿಸಿರಿ, ಮೋದದಿ ಹರಿಯ ಸೇವೆಯ ಮಾಡಿರಿ. ಆದದ್ದು ಮರೆತು ಶ್ರೀರಂಗನ ಭಜಿಸಿರಿ, ಮೋದದಿ ಹರಿಯ ಸೇವೆಯ ಮಾಡಿರಿ. ಮುಕುಟವೇ ವಂದಿಸು ಮತ್ಸ್ಯಾವತಾರನ, ಮುಖವೇ ನೀ ಕೀರ್ತಿಸು ಮುದ್ದು ಕೂರ್ಮನ, ಸುಕಟಿಯೇ ಮುದ್ದಿಸು ಸೂಕರ ರೂಪನ, ಸಕವೇ ನಿನ್ನ ಪಿಕೋ ನರಸಿಂಹತನ. ಆದದ್ದು ಮರೆತು ಶ್ರೀರಂಗನ ಭಜಿಸಿರಿ, ಮೋದದಿ ಹರಿಯ ಸೇವೆಯ ಮಾಡಿರಿ. ನಖವೇ ನೀನಪ್ಪಿಕೊ ನರಸಿಂಹತನ, ವಕ್ಷವೇ ಹೊರು ನೀನು ಗಿಡ್ಡ ವಾಮನನನ್ನು. ನಖವೇ ನೀನಪ್ಪಿಕೋ ನರಸಿಂಹಾತನ, ವಕ್ಷವೇ ಹೋರು ನೀನು ಗಿಡ್ಡ ವಾಮನನು. ಪಕ್ಷವೇ ಪಿಡಿದಾಡು ಭಾರ್ಗವನನ್ನು, ತ ಕಕ್ಷವೇ ಎತ್ತು ಶ್ರೀರಾಮಚಂದ್ರನನ್ನು. ಕಕ್ಷವೇ ಪಿಡಿದಾಡು ಭಾರ್ಗವನನ್ನು, ಕಕ್ಷವೇ ಎತ್ತು ಶ್ರೀರಾಮಚಂದ್ರನನ್ನು. ಆದದ್ದ ಮರೆತು ಶ್ರೀರಂಗನ ಭಜಿಸಿರಿ, ಮೋದದಿ ಹರಿಯ ಸೇವೆಯ ಮಾಡಿರಿ. ಕುಕ್ಷಿಯೇ ಬೇಡು ಶ್ರೀಕೃಷ್ಣಾಮೃತವ, ಹರುಷದಿ ತೊಡೆಯೇ ನೀ ಬುಧನ ಕುಡ್ರಿಸಿಕೊಳ್ಳು. ಚರಣವೇ ಕಲ್ಯಾಣ ಮನೆಗೆ ನೀ ಹೋಗು, ಸರ್ವಾಂಗವೇ ನಿತ್ಯ ದಶನಾಮ ಸ್ಮರಿಸಿರಿ. ಸರಿ ಚನ್ನ ಕೇಶವನೊಲಿದು ಪಾಲಿಸುವ, ಸರ್ವಾಂಗವೇ ನಿತ್ಯ ದಶನಾಮ ಸ್ಮರಿಸಿರಿ. ಸರಿ ಚನ್ನ ಕೇಶವ ನೊಲಿದು ಪಾಲಿಸುವ. ಆದದ್ದ ಮರೆತು ಶ್ರೀರಂಗನ ಭಜಿಸಿರಿ, ಮೋದದಿ ಹರಿಯ ಸೇವೆಯ ಮಾಡಿರಿ. ಆದದ್ದು ಮರೆತು ಶ್ರೀರಂಗನ ಭಜಿಸಿರಿ, ಮೋದದಿ ಹರಿಯ ಸೇವೆಯ ಮಾಡಿರಿ.